ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪ. ನಾನು ಮೊನ್ನೆ ಊರಿಗೆ ಹೋಗಿದ್ದೆ. ಅಲ್ಲಂತೂ ವ್ಯೂವಂತೂ ಸಖತ್ತಾಗಿತ್ತು. ಮಂಡ್ಯ ಅಂದಮೇಲೆ ಕೇಳಲೇಬೇಕಾ, ಕಬ್ಬು ಬೆಳೀತಾರೆ, ಕ ಭತ್ತ ಬೆಳೀತಾರೆ, ರಾಗಿ ಬೆಳೀತಾರೆ. ಸಖತ್ತಾಗಿತ್ತು ವ್ಯೂವಂತೂ. ಅದಕ್ಕೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ ನೋಡಿ. ಭತ್ತ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗಂತೂ ನೋಡಲು ತುಂಬ ಚೆನ್ನಾಗಿರುತ್ತೆ, ಶೂಟಿಂಗ್ ಏರಿಯಾ ಥರನೇ ಇರುತ್ತೆ ಅಂತ ಹೇಳ್ಬೋದು. ಭತ್ತ ರಾಗಿ ಎಲ್ಲ ಇದೆ. ಮತ್ತು ಪಕ್ಕದಲ್ಲಿ ಕೆರೆ ಕೂಡ ಇದೆ. ಕೆರೆ ಅಂತೂ ಸೂಪರಾಗಿತ್ತು, ಅದನ್ನು ನೋಡಿಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಕೆರೆ. ಕೆರೆಯಲ್ಲಿ ನೀರು ತುಂಬ ಚೆನ್ನಾಗಿದೆ. ಅದು ನೋಡಿಕೊಂಡು ಹೋಗ್ತಾ ಇದ್ದೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಬರೋದಕ್ಕೆ ಮನಸ್ಸೇ ಆಗಲ್ಲ. ಹೋಗೋವಾಗ ಈ ಥರ ಕ್ಯಾಪ್ಚರ್ ಮಾಡ್ಕೊಂಡೋದೆ. ಮತ್ತು ಮನೇಲಿ ಹಸುನೆಲ್ಲ ಸಾಕಿದ್ರು ಅದು ಸ ಮತ್ತು ಇದೆಲ್ಲ ನೋಡಿಕೊಂಡು ಹೋಗಿದ್ದಾದಮೇಲೆ ನಮ್ಮ ಮನೇಲಿ ಸಂಜೆ ಎಲ್ಲ ಬೆಳಿಗ್ಗೆನೇ ಹಸುನ ಹೊರ್ಗಡೆ ಕಟ್ಟಾಕಿರ್ತಾರೆ. ಅದೆಲ್ಲ ಸಂಜೆ ಮೇಯ್ಕೊಂಡು ಬರ್ತವೆ ಮನೆಗೆ. ಮನೆಗೆ ಬರ್ಕೊ ಬಂದಮೇಲೆ ತಿಂಡಿ ಕೊಟ್ಟು ಮತ್ತು ನೀರು ಕುಡಿಸಿ ಎಲ್ಲ ಮಾಡ್ತೀವಿ. ಮೂರು ಹಸು, ಎರಡು ಚಿಕ್ಕ ಕರುಗಳಿದ್ದಾವೆ. ಮತ್ತು ನಮ್ಮ ಮನೇಲಿ ಮೇಕೆಗಳಿದ್ದಾವೆ. ಮೇಕೆಗಳು ಸಣ್ಣ ಪುಟಾಣಿ ಮರಿಗಳು ಎಲ್ಲ ಇದ್ದಾವೆ. ಇಷ್ಟೇ ಗೈಸ್, ನಾಳೆ ಸಿಗೋಣ, ಬಾಯ್.